ಕೇರಳದ ವಯನಾಡಿನಲ್ಲಿ ಇತ್ತೀಚೆಗೆ ನಡೆದ ಭೀಕರ ಭೂಕುಸಿತ ಪ್ರದೇಶದಲ್ಲಿ ಸ್ವಯಂ ಸೇವಕರಾಗಿ ಸೇವೆ ಸಲ್ಲಿಸಲು ಎಸ್ಎಸ್ಎಫ್ ಕೊಡಗು ಜಿಲ್ಲಾ ಸಮಿತಿಯ ವತಿಯಿಂದ ಜಿಲ್ಲೆಯ ಮೂವತ್ತು ಕಾರ್ಯಕರ್ತರು ಸೇವಾನಿರತ ಕಾರ್ಯದಲ್ಲಿ ಪಾಲ್ಗೊಂಡಿದ್ದಾರೆ. ವಯನಾಡಿನ ಭೂಕುಸಿತ ಭಾಗಗಳಲ್ಲಿ ಸಂಭವಿಸಿದ ಭೀಕರ ಭೂಕುಸಿತ ಹಾಗೂ ಪ್ರವಾಹ ದುರಂತದಲ್ಲಿ ನೂರಾರು ಜನರ ಮೃತದೇಹ ಇನ್ನೂ ಮಣ್ಣಿನಲ್ಲಿ ಸಿಲುಕಿದೆ. ಅದರಂತೆ ಸಾಮೂಹಿಕ ಸಂಶೋಧನಾ ಕಾರ್ಯಾಚರಣೆಗೆ ಎಸ್ವೈಎಸ್ ವಯನಾಡು ಸಾಂತ್ವನ ವಿಭಾಗದೊಂದಿಗೆ ಕೈಜೋಡಿಸಿ ಕಾರ್ಯಾಚರಣೆ ನಡೆಸಿದ್ದೇವೆ ಎಂದು ಕೊಡಗಿನಿಂದ ತೆರಳಿದ್ದ ಸ್ವಯಂ ಸೇವಕರು ಮಾಹಿತಿ ನೀಡಿದರು. ಎಸ್ಎಸ್ಎಫ್ ಕೊಡಗು ಜಿಲ್ಲಾ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಜುನೈದ್ ಅಮ್ಮತ್ತಿಯವರ ನೇತೃತ್ವದ ತಂಡ ತೆರಳಿ ಅಲ್ಲಿನ ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡು ಮನೆಗಳನ್ನು ಶುಚಿಗೊಳಿಸಿ ವಸ್ತುಗಳನ್ನು ವರ್ಗಾವಣೆ ಮಾಡುವ ಕಾರ್ಯದಲ್ಲಿ ಪಾಲ್ಗೊಂಡಿದ್ದಾರೆ. ಭೂಕುಸಿತ ಹಾಗೂ ಪ್ರವಾಹದ ಸಂದರ್ಭದಲ್ಲಿ ದಿಕ್ಕುಪಾಲಾದ ಅಲ್ಲಿನ ನಿರಾಶ್ರಿತರಿಗೆ ಅಗತ್ಯ ಸಾಮಗ್ರಿಗಳನ್ನು ಹಲವು ಹಂತಗಳಾಗಿ S S F, S Y S, K M J, S J M, Kodagu Sunni welfare ಅಸೋಸಿಯೇಷನ್ಗಳ ಸಾರಥ್ಯ ಸಹಕಾರದಲ್ಲಿ ಎಸ್ಎಸ್ಎಫ್ ಕೊಡಗು ಜಿಲ್ಲಾ ಸಮಿತಿ ತಲುಪಿಸಿದ್ದೇವೆ. ಇನ್ನೂ ಕೂಡ ಅವರಿಗೆ ಬೇಕಾದ ಎಲ್ಲ ನೆರವನ್ನು ನೀಡಲು ಸಿದ್ಧರಿದ್ದೇವೆ. ಕಾರ್ಯಾಚರಣೆ ಸಂದರ್ಭ ಹಲವಾರು ಬೆಲೆ ಬಾಳುವ ವಸ್ತುಗಳು ದೊರೆತಿದ್ದು ಅದನ್ನು ಇಲಾಖೆಗೆ ಒಪ್ಪಿಸಿದ್ದೇವೆ ಎಂದು ಎಸ್ಎಸ್ಎಫ್ ಕೊಡಗು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಜುನೈದ್ ಅಮ್ಮತ್ತಿ ತಿಳಿಸಿದರು.
ಕೊಡಗು ಜಿಲ್ಲೆ, ಕರ್ನಾಟಕದ ಕೊಡಗು ಜಿಲ್ಲೆಯಿಂದ S S F, S V S, Muslim Jamaat, Jamiyatul Ulama, Jamiyatul Muallimeen, ಅದೇ ರೀತಿ ಕೊಡಗು ಸುನ್ನಿ ವೆಲ್ಫೇರ್ ಅಸೋಸಿಯೇಷನ್ನ ಎಲ್ಲ ಸಂಘಟನೆಗಳ ಸಾರಥ್ಯದಲ್ಲಿ ಕರ್ನಾಟಕದ ಕೊಡಗಿನಿಂದ ಬಂದು ಇಂದು ಬೆಳಗಿನಿಂದಲೇ ಇಲ್ಲಿ ಬೇಕಾದಂತಹ ನಿರ್ಗತಿಕರಾದ, ನಿರ ಪ್ರಳಯ ಬಂದು ನಿರಾಶ್ರಿತರಾದಂತಹ ಆ ಜಾಗಗಳಿಗೆ ಹೋಗಿ ಅಲ್ಲಿ ಬೇಕಾದಂತಹ ಅಲ್ಲಿನ ಕ್ಲೀನಿಂಗ್ ವ್ಯವಸ್ಥೆಗಳನ್ನೆಲ್ಲ ನೋಡಿಕೊಳ್ತಾ ಇದ್ದೇವೆ. ಈಗಾಗಲೇ ಹಲವಾರು ಬೆಲೆ ಬಾಳುವಂತಹ ಪದಾರ್ಥಗಳು ಕೂಡ ನಾವು ಶುಚೀಕರಣ ಮಾಡುವಾಗ ಸಿಕ್ಕಿದ್ದು, ಅದನ್ನು ಬೇಕಾದಂತಹ ಇಲಾಖೆಯವರಿಗೆ ಒಪ್ಪಿಸಿದ್ದೇವೆ. ಇದು ಕೊಡಗು ಜಿಲ್ಲೆಯಿಂದ ಇದಕ್ಕಿಂತ ಮೊದಲು ಕೂಡ ಹಲವಾರು ಅಗತ್ಯ ಸಾಮಗ್ರಿಗಳನ್ನು ತಂದು ಇಲ್ಲಿನ ನಿರಾಶ್ರಿತರಿಗೆ, ಅರ್ಹರಿಗೆ ಅದನ್ನು ತಲುಪಿಸುವಂಥ ನಿಟ್ಟಿನಲ್ಲೂ ಕೂಡ S S S F, S Y S Muslim ಜಮಾತ್ನೊಂದಿಗೆ ಕೈಜೋಡಿಸಿ ನಾವು ಮಾಡಿದ್ದೇವೆ. ಇನ್ನೂ ಕೂಡ ಮುಂದಿನ ದಿನಗಳಲ್ಲಿ ನಮ್ಮ ನೇತಾರರು ಶೇಖುನಾ ಸುಲ್ತಾನುಲ್ ಉಲಮಾ ಶೈಖರು ಅಂತ ನಮ್ಮ ಸಂಘಟನಾ ಈ ಸಂಘಟನಾ ನೇತಾರರು ನಮಗೆ ಏನನ್ನು ಸೂಚಿಸುತ್ತಾರೋ ಆ ನಿಟ್ಟಿನಲ್ಲಿ ಅದರ ಬಗ್ಗೆ ಚರ್ಚಿಸಿ ಮುಂದಿನ ದಿನಗಳಲ್ಲಿ ಅದರ ಬಗ್ಗೆ ಕಾರ್ಯಯೋಜನೆಗಳನ್ನು ರೂಪಿಸುವುದರ ಮುಖಾಂತರ ಅದನ್ನು ಕಾರ್ಯರೂಪಕ್ಕೆ ತರಲು ಶೇಕಡ ನೂರಷ್ಟು ಪ್ರಯತ್ನ ಪಡ್ತೇವೆ.
ಎಸ್ವೈಎಸ್ ಕೋಝಿಕೋಡ್ ಸಾಂತ್ವನ ವಿಭಾಗದ ನಾಯಕರಾದ ಶೌಕತ್ ಅಲಿ ಅವರ ನೇತೃತ್ವದಲ್ಲಿ ನಡೆದ ಕಾರ್ಯಾಚರಣೆ ಹಾಗೂ ಮೃತದೇಹಗಳ ಸಂಶೋಧನಾ ಕಾರ್ಯಾಚರಣೆಗೆ ಜಿಲ್ಲೆಯ ಕಾರ್ಯಕರ್ತರು ಕೈಜೋಡಿಸಿದರು. ಈ ಸಂದರ್ಭ ಎಸ್ಎಸ್ಎಫ್ ಕೊಡಗು ಜಿಲ್ಲಾ ವಿಸ್ಡಮ್ ಕಾರ್ಯದರ್ಶಿ ಗಫೂರ್ ಮಾಪಿಲ್ಲಾತೋಡ್, ಕಮರುದ್ದೀನ್ ಅನ್ವಾರಿ ಅನ್ಸನಿ ಎಡತ್ತರ ಸೇರಿದಂತೆ ಮತ್ತಿತರರು ಪಾಲ್ಗೊಂಡಿದ್ದರು.
വന്നവരാണ്. നമ്മുടെ കൂടെ സാന്ത്വനത്തിന്റെ കൂടെ എല്ലാ സഹായ സഹകരണങ്ങളും ചെയ്തുകൊണ്ട് ഇപ്പോൾ നമ്മൾ അട്ടാമല ഭാഗം സെർച്ച് ചെയ്തു. അതിനുശേഷം അവിടെ രണ്ട് മൂന്ന് വീടുകൾ ക്ലീൻ ചെയ്തു. ഇനി ഒരുപാട് ഭാഗത്ത് തിരയാൻ വേണ്ടി അവിടെ നമ്മുടെ കൂടെ തന്നെ ഉണ്ട്. ഇനി നേരെ മുണ്ടക്കൈ മേ മേലെ ഭാഗത്തേക്കാണ് നമ്മൾ നീങ്ങിക്കൊണ്ടിരിക്കുന്നത്. ഇൻഷാ അള്ളാ ഇവിടെ എല്ലാ സഹായവും നമ്മളെ പിന്നാടി തന്നെയുണ്ട്.